ನಮಸ್ಕಾರ ಕ್ರಾಂತಿಕಾರಿ ಜನತೆಗೆ. ಹುಬ್ಬಳ್ಳಿ ಧಾರವಾಡ ನಗರ ಪೊಲೀಸರಿಂದ ಜನರಿಗೆ ಡಿಜಿಟಲ್ ಲೋಕದ ಬಗ್ಗೆ ಎಚ್ಚರಿಕೆ ಹಾಗೂ ಪೊಲೀಸರ ಸಹಾಯವಾಣಿ ಸಂದೇಶ. ಯಾರಾದರೂ ಫೋಟೋ ಅಥವಾ ವಿಡಿಯೋ ಎಡಿಟ್ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿ ಅಥವಾ ಹಾಕುವುದಾಗಿ ಬೆದರಿಕೆ ಹಾಕುವುದಾಗಲಿ, ಇಲ್ಲ ಬ್ಲಾಕ್ಮೇಲ್ ಮಾಡುವುದಾಗಲಿ ಮಾಡಿದಲ್ಲಿ ತಕ್ಷಣ ನಿಮ್ಮ ಸಮೀಪದ ಪೊಲೀಸ್ ಠಾಣೆಗೆ ತೆರಳಿ ದೂರು ನೀಡಿ ಎಂದು ಇಂದು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರಾದ ಶಶಿಕುಮಾರ್ ಅವರು ತಿಳಿಸಿದರು. ಅದರಿಂದ ಜನರು ಇದರ ಬಗ್ಗೆ ಆದಷ್ಟು ಶೇರ್ ಮಾಡಿ, ಎಲ್ಲರೂ ಸಾಮಾಜಿಕ ಜಾಲತಾಣ ಬಳಸುವಾಗ ಎಚ್ಚರಿಕೆ ವಹಿಸಬೇಕು ಎಂದು ನಮ್ಮ ನಿಮ್ಮೆಲ್ಲರ ನವಕ್ರಾಂತಿ ಪತ್ರಿಕೆ ಹಾಗೂ ನವಕ್ರಾಂತಿ ಡಿಜಿಟಲ್ ವಾಹಿನಿ ಕೂಡ ಕೇಳಿಕೊಳ್ಳುತ್ತದೆ. ಹುಬ್ಬಳ್ಳಿ.
ಸಾಕಷ್ಟು ಆ್ಯಪ್ಗಳಲ್ಲಿ ಯಾವ ರೀತಿ ಆಗ್ತಾ ಇದೆ ಅಂತಂದ್ರೆ, ನಾವು ನಮ್ದು ನಿಮ್ದು ಫೋಟೋ ಕೊಟ್ಟರು ಅದ್ರಲ್ಲಿ ಏನಾದ್ರು ಒಂದು ಅಶ್ಲೀಲತೆ ಸೃಷ್ಟಿ ಮಾಡುವಷ್ಟು ಸಾಧ್ಯತೆ ಇರುವಂತಹ ಆ್ಯಪ್ಗಳು ತುಂಬಾ ಡೆವಲಪ್ ಆಗಿದ್ದಾವೆ. ಸಾಮಾಜಿಕ ಜಾಲತಾಣಗಳನ್ನ ಉಪಯೋಗಿಸ್ಕೊಳ್ಳುವಂಥದ್ದು, ಅದರಲ್ಲಿ ಹಾಕಿರುವಂತಹ ಫೋಟೋಸ್, ವಿಡಿಯೋಸ್ನ ಮಾರ್ಫ್ ಮಾಡುವಂಥದ್ದು ಅಥವಾ ಅದರಲ್ಲಿರೋದನ್ನ ತಗೊಂಡ್ಬಿಟ್ಟು ಕಿರಿಕಿರಿ ಮಾಡುವಂಥದ್ದು. ಮುಖ್ಯವಾಗಿ ಯುವಕ ಯುವತಿಯರಲ್ಲಿ ವಿಶ್ವಾಸ ಇದ್ದಂತಾಗ ಸಂದರ್ಭದಲ್ಲಿ ಖಾಸಗಿಯಾಗಿ ತಗೊಂಡಿರುವಂತಹ ಫೋಟೋ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಥ್ರೆಟನ್ ಮಾಡುವಂಥದ್ದು, ಬೇರೆ ಬೇರೆ ಸಾಕಷ್ಟು ರೀತಿಯ ಪ್ರಕರಣಗಳು ನಮ್ಮಲ್ಲಿ ದಾಖಲಾಗ್ತಾ ಇದ್ದಾವೆ, ದಾಖಲಾಗಿದ್ದಾವೆ ಹಿಂದೆ ಕೂಡ. ಮುಖ್ಯವಾಗಿ ಯಾರು ಮೊಬೈಲ್ ಯೂಸ್ ಮಾಡ್ತೀರಿ, ಯಾರು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಇದ್ದೀರಿ, ಅದನ್ನ ಯಾವ ರೀತಿ ಯೂಸ್ ಮಾಡ್ಬೇಕು ಅನ್ನುವಂಥ ಸ್ವಲ್ಪ ಮಿನಿಮಮ್ ಗೈಡ್ ಲೈನ್ಸ್ ತಿಳ್ಕೊಂಡು ಯೂಸ್ ಮಾಡ್ಬೇಕು ಅನ್ನೋದು ನಾನು ಮನವಿ ಮಾಡ್ತೀನಿ. ಸಾಮಾಜಿಕ ಜಾಲತಾಣಗಳಲ್ಲಿ ಫೋಟೋ ಹರಿಬಿಡ್ತೀನಿ ಅಥವಾ ವಿಡಿಯೋ ಹರಿಬಿಡ್ತೀನಿ ಅಂತ ಥ್ರೆಟನ್ ಮಾಡುವಂಥದ್ದು, ಅದರಿಂದ ಬ್ಲಾಕ್ ಮೇಲ್ ಮಾಡುವಂಥದ್ದು, ಈ ತರದ್ ಮಾಡಿದಂತ ಸಂದರ್ಭದಲ್ಲಿ ಬಹಳ ಕಠಿಣಾತಿ ಕಠಿಣ ಕ್ರಮಗಳನ್ನ ನಾವು ತಗೊಂಡಿದೀವಿ. ಪೊಲೀಸ್ ಸ್ಟೇಷನ್ ಮುಕ್ತವಾಗಿ ಬಂದು ಅಂತ ಸಂದರ್ಭದಲ್ಲಿ ಫಿರ್ಯಾದ್ ಕೊಡುವಂಥದ್ದು ಆಗ್ಬೇಕು.